ಇನ್ನೇನು ಹಬ್ಬ ಹತ್ರ ಬರ್ತಾ ಇದೆ, ನಿಮಗೂ ಕೂಡ ರುಚಿ ರುಚಿಯಾಗಿ ಸಿಹಿ ಕಡುಬು ಮಾಡಬೇಕು ಅಂತ ಆಸೆ ಆಗ್ತಾ ಇದೆಯಾ? ಹಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ ಪವಿಮಹಿ. ಇವತ್ತು ಹಬ್ಬದ ವಿಶೇಷ ಪರ್ಫೆಕ್ಟ್ ಆಗಿ ಸಿಹಿ ಕಡುಬು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಂತೂ ತುಂಬಾನೇ ಟೇಸ್ಟಿಯಾಗಿರುತ್ತೆ, ಗಣೇಶನಿಗೆ ಪ್ರಿಯವಾಗಿರುವಂತಹ ಒಂದು ಬೆಸ್ಟ್ ರೆಸಿಪಿ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇನ್ಯಾಕ್ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಹುರಿಗಡ್ಲೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು 5-6 ಏಲಕ್ಕಿನ ಹಾಕೋತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ನೀಟಾಗಿ ಪೌಡರ್ ಮಾಡ್ಕೋಬೇಕು ಇವಾಗ. ಆನಂತರ ನಾವು ಒಂದು ಪ್ಯಾನ್ ತಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ 2 ಬೌಲ್ ಆಗುವಷ್ಟು ನಾನಿಲ್ಲಿ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ತುರಿನ ಸ್ವಲ್ಪ ಚಿಕ್ಕದಾಗಿ ತುರ್ಕೋಬೇಕು. ಹಾಗೇನೆ 1 ಬೌಲ್ ಆಗುವಷ್ಟು ಹುಡಿ ಬೆಲ್ಲ ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ. ಇದನ್ನ ನಾವು ಪಾಕ ಏನು ಮಾಡೋದು ಬೇಕಿಲ್ಲ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಇದನ್ನ ಬೆಲ್ಲ ಮತ್ತು ಕಾಯಿ ಬೆರೆಯೋ ತರ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಆನಂತರ ನಾವು ನೋಡಿ ಚೆನ್ನಾಗಿ ಇದು ಮಿಕ್ಸ್ ಆಗಿದೆ, ಬೆಲ್ಲ ಎಲ್ಲ ನೀರು ಬಿಟ್ಕೊಂಡಿದೆ. ಇವಾಗ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ. ಹಾಗೇನೆ ನಾವೇನು ಕಡಲೆ ಪುಡಿನ ಪುಡಿ ಮಾಡಿ ಇಟ್ಕೊಂಡಿದ್ವಿ, ಅದನ್ನ ಕೂಡ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಜಸ್ಟ್ ಒಂದೆರಡು ಮೂರು ನಿಮಿಷ ಅಷ್ಟೇನೆ, ಪಾಕ ಬರೋದಕ್ಕೆ ಬಿಡಬಾರ್ದು ಇದನ್ನ. ಈ ತರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ನಾವು ಫ್ಲೇಮ್ನ ಆಫ್ ಮಾಡ್ಕೋಣ. ಇವಾಗ ನೆಕ್ಸ್ಟು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾವು ಯಾವ ಬೌಲಲ್ಲಿ ತೆಂಗಿನಕಾಯಿ ತುರಿ ತಗೊಂಡಿದ್ವಿ ಮತ್ತು ತೆಂಗಿನಕಾಯಿ ತುರಿ ಮತ್ತು ಬೆಲ್ಲ, ಅದೇ ಬೌಲಲ್ಲಿ 2.5 ಬೌಲಷ್ಟು ನೀರನ್ನು ಹಾಕೋಬೇಕಾಗತ್ತೆ. ಈ ನೀರನ್ನು ಹಾಕೊಂಡಿದ ನಂತರ ಮತ್ತೆ ಅದೇ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ನೀರನ್ನು ತಗೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನು ಹಾಕೋಬೇಕಾಗತ್ತೆ. ಮೈದಾ ಹಿಟ್ಟನ್ನ ಹಾಕೊಂಡು ಚೆನ್ನಾಗಿ ಇದನ್ನ ಗಂಟಿಲ್ಲದೆ ತರ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಗಂಟಿರ್ಬಾರ್ದು. ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ನಾವೇನು ಪ್ಯಾನ್ ತಗೊಂಡಿದ್ವಿ ಆ ಪ್ಯಾನ್ಗೆ ಹಾಕೋಬೇಕಾಗತ್ತೆ. ನೋಡಿ, ನೀಟಾಗಿ ಒಂದು ಸ್ಪೂನ್ ಸಹಾಯದಿಂದ ಇದನ್ನ ಮಿಕ್ಸ್ ಮಾಡ್ಕೋಬೇಕು, ಗಂಟಿರ್ಬಾರ್ದು. ಇದನ್ನ ಹಾಕೊಂಡು ಆನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು, ಸ್ವಲ್ಪ ಹಾಕಬೇಕು. ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ ಇದನ್ನ ಕುದಿಯೋದಕ್ಕೆ ಬಿಡಬೇಕು ಚೆನ್ನಾಗಿ. ನೋಡಿ, ಚೆನ್ನಾಗಿದು ಕುದೀತಾ ಇದೆ. ಇವಾಗ ಕುದಿಯುವಂತ ಒಂದು ಟೈಮಲ್ಲಿ ನಾವು ಯಾವ ಬೌಲಲ್ಲಿ ನಾವು ಕಾಯಿ ಮತ್ತು ಬೆಲ್ಲ ತಗೊಂಡಿದ್ವಿ ಅದೇ ಬೌಲಲ್ಲಿ 2 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕೋಬೇಕು. ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ತಂದಂತಹ ಅಕ್ಕಿ ಹಿಟ್ಟನ್ನ ಹಾಕಬೇಡಿ, ಕಡುಬು ಒಡೆದೋಗುತ್ತೆ. ಮನೇಲೆ ನಾವು ಅಕ್ಕಿನ ತೊಳೆದು ಅದನ್ನ ಒಣಗಿಸಿ ಮಿಲ್ ಮಾಡಿರ್ತೀವಲ್ಲ, ಪೌಡರ್ ಮಾಡಿಸ್ಕೊಂಡಿರ್ತೀವಲ್ಲ, ಆ ಅಕ್ಕಿ ಹಿಟ್ಟನ್ನ ಹಾಕಿದ್ರೆ ಕಡುಬು ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಕಡುಬು ಒಡೆಯೋದಿಲ್ಲ. ಸೊ ಆ ಅಕ್ಕಿ ಹಿಟ್ಟನ್ನ ಬಳಸೋದು ಒಳ್ಳೇದು. ನೋಡಿ, ಈ ರೀತಿ ನಾವು ಇದನ್ನ ಚೆನ್ನಾಗಿ ನೀರು ಜೊತೆ ಬೆರೆತು ನೀರೆಲ್ಲ ಸುಂಡೋವರೆಗೂ ನಾವು ಇದನ್ನ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ನಾವೇನು ಇದನ್ನ ಬೆಲ್ಲ ಮತ್ತು ಕಾಯಿನ ಹುರಿದಿಟ್ಕೊಂಡಿದ್ವಿ, ಅದನ್ನ ನಾವು ಉಂಡೆ ಮಾಡ್ಕೊಂಡ್ರೆ ನಮ್ಗೆ ಬೇಗ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಆ ನಂತರ ನಾವು ಇದನ್ನ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ನಾವೇನು ಒಣಸ್ಕೊಂಡಿದ್ವಿ ಅಕ್ಕಿ ಹಿಟ್ಟನ್ನ, ಚೆನ್ನಾಗಿ ಇದನ್ನ ಗಂಟೆ ಏನಾದ್ರು ಇದ್ರೆ ಒಡೆಯುತ್ತೆ, ನೀಟಾಗಿ ಎಲ್ಲ ಬೆರೆಯುತ್ತೆ. ಈ ತರ ಒಂದು ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೊಂಡಿದ ನಂತರ ಇದನ್ನ ಒಂದ್ ತಟ್ಟೆಗೆ ಹಾಕೊಂಡು ಚೆನ್ನಾಗಿ ಇದನ್ನ ನೀಟಾಗಿ ನಾದ್ಕೋಬೇಕು. ಈ ರೀತಿ ನಾವು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಹಿಟ್ಟು ಚೆನ್ನಾಗಾಗುತ್ತೆ. ಹಾಗೆ ಹಬೆಲಿಟ್ಟಾಗ ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ, ಇಲ್ಲ ಅಂದ್ರೆ ಎಲ್ಲ ಒಡೆದೋಗ್ಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ ಕಡುಬು. ಹಾಗಾಗಿ ಚೆನ್ನಾಗಿ ಇದನ್ನ ಒಂದ್ 5 ನಿಮಿಷ ಆದ್ರೂ ಅಂಗೈ ಸಹಾಯದಿಂದ ಇದನ್ನ ನೀಟಾಗಿ ಇದನ್ನ ನಾದ್ಕೋಬೇಕಾಗುತ್ತೆ. ಚೆನ್ನಾಗಿ ನಾದ್ಕೊಂಡಿದ ನಂತರ ನಾವು ಇದನ್ನ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀಟಾಗಿ ನಾವು ಉಂಡೆ ಮಾಡ್ಕೊಬಿಡ್ಬೋದು. ಈ ತರ ಒಂದ್ ಚಾಕು ಸಹಾಯದಿಂದ ಇದನ್ನ ಕಟ್ ಮಾಡ್ಕೊಂಡು ಉಂಡೆ ಮಾಡಿಟ್ಕೊಂಡ್ರೆ ನಾವು ಬೇಗ ಬೇಗ ಕಡುಬನ್ನ ಮಾಡ್ಬೋದು. ನಾವು ಈ ರೀತಿ ಉಂಡೆಗಳನ್ನ ಮಾಡ್ಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ತೇವನ ಮಾಡಿ ಈ ತರ ಒಂದು ನಾವು ಮುಚ್ಚಿ ಇಡ್ಬೇಕಾಗತ್ತೆ. ಇಲ್ಲ ಉಂಡೆಗಳನ್ನ ಹಾರೋದಕ್ಕೆ ಬಿಟ್ರೆ ಕಡುಬು ಖಂಡಿತವಾಗ್ಲೂ ಹಬೆಲಿ ಇಟ್ಟಾಗ ಒಡೆದೋಗುತ್ತೆ. ಸೊ ಹಾಗಾಗಿ ನಾವು ಈ ತರ ಉಂಡೆಗಳನ್ನ ಮಾಡಿ ಒಂದು ತೇವದ ಬಟ್ಟೆಗೆ ಹಾಕಿ ಮುಚ್ಚಿ ಇಟ್ಕೊಂಡು ಒಂದೊಂದೇ ತಗೊಂಡು ಮಾಡ್ಕೋಬೇಕು. ಈ ತರ ನೋಡಿ, ಇದನ್ನ ಒಂದು ಮೋಲ್ಡ್ ಸಹಾಯದಿಂದ ಇದನ್ನ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಈ ತರ ನೀವು ಲಟ್ಟಿಸ್ಕೊಳ್ಳಬಹುದು ಅಥವಾ ತಟ್ಕೊಳ್ಳಬಹುದು. ಈ ತರ ನೀಟಾಗಿ ನಾವು ಒಂದು ಪೂರಿ ಮಾಡ್ತೀವಲ್ಲ, ಆ ರೀತಿ ನಾವು ಇದನ್ನ ಪ್ರೆಸ್ ಮಾಡ್ಕೊಂಡು ನಾವೇನು ಕರ್ಜಿಕಾಯಿ ಎಲ್ಲ ಮಾಡ್ತೀವಲ್ಲ ಆ ಒಂದು ಮೋಲ್ಡ್ಗೆ ಹಾಕೊಂಡು ನಾವು ಸಿಹಿ ಕಡುಬನ್ನ ಮಾಡ್ಕೋಬಹುದು. ನಾವೇನು ಹೂರ್ಣನ ಮಾಡಿಟ್ಕೊಂಡಿದ್ವಿ ಅದನ್ನ ಒಳಗಡೆ ಹಾಕಿ ಈ ತರ ಪ್ರೆಸ್ ಮಾಡ್ಕೊಂಡ್ರೆ ಆಯ್ತು. ತುಂಬಾನೇ ಈಸಿಯಾಗಿ ಇದನ್ನ ಮಾಡ್ಕೊಬಿಡ್ಬೋದು. ಬೇಗನೂ ಆಗುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈ ತರ ಹಾಕಿ ಪ್ರೆಸ್ ಮಾಡ್ಕೊಂಡ್ರೆ ಸಾಕು. ಲೈಟಾಗಿ ಪ್ರೆಸ್ ಮಾಡ್ಬೇಕು ಅಷ್ಟೇನೆ. ಇದನ್ನ ನಾವು ಪ್ರೆಸ್ ಮಾಡ್ಕೊಂಡಿದ್ದ ನಂತರ ಸ್ಟೀಮಲ್ಲಿ ಹಬೆಯಲ್ಲಿ ಬೇಯಿಸ್ಬೇಕಾದ್ರೆ ಅರಿಶಿನ ಎಲೆ ಅಥವಾ ಬಾಳೆ ಎಲೆನ ಇಟ್ಟು ಬೇಯಿಸ್ಕೋಬಹುದು. ನನ್ನ ಹತ್ರ ಇರ್ಲಿಲ್ಲ, ಸೊ ಹಾಗಾಗಿ ನಾನು ಹಾಗೆ ಡೈರೆಕ್ಟ್ ಆಗಿ ಇಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಅರಿಶಿನ ಎಲೆ ಇರುತ್ತಲ್ಲ ಅದು ಅಥವಾ ಬಾಳೆ ಎಲೆ ಇಟ್ಟು ಬೇಯಿಸಿದ್ರೆ ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇನ್ನ ಒಂದು ಹಾಕಿ ನಾನು ತೋರಿಸ್ತಾ ಇದ್ದೀನಿ. ಜಸ್ಟ್ ಲೈಟ್ ಆಗಿ ಇದನ್ನ ಪ್ರೆಸ್ ಮಾಡ್ಕೊಳ್ಳಿ ಅಷ್ಟೇನೆ, ಜಾಸ್ತಿ ಏನು ಪ್ರೆಸ್ ಮಾಡೋದು ಬೇಡ. ಇದನ್ನ ನೀವು ಬೇಕಿದ್ರೆ ಮೋದಕ ಬರುತ್ತಲ್ಲ ಆ ಒಂದು ಶೇಪಲ್ಲಿ ಕೂಡ ನೀವು ಮಾಡ್ಕೋಬಹುದು. ಮೋದಕ ಮೋಲ್ಡ್ ಇರುತ್ತಲ್ಲ ಅದರಲ್ಲೂ ಕೂಡ ನೀವು ಮಾಡ್ಕೋಬಹುದು. ಅದು ನಿಮ್ಮ ಆಪ್ಷನ್ ಅಲ್ಲಿ ಯಾವ್ದ್ರಲ್ಲಿ ಬೇಕಿದ್ರು ಮಾಡ್ಬೋದು. ನೋಡಿ, ಈ ತರ ನಾನು ಕರ್ಜಿಕಾಯಲ್ಲಿ ಮಾಡಿದ್ದೀನಿ. ಈ ತರ ನಾನು ಇಲ್ಲಿ ಒಂದು 15 ಸಿಹಿ ಕಡುಬುಗಳಾಗಿದೆ. ಈ ತರ ಮಾಡಿಟ್ಕೊಳ್ಳೋದು. ಆ ನಂತರ ನಾವಿಲ್ಲಿ ಒಂದು ಇಡ್ಲಿ ಎಲ್ಲ ಮಾಡ್ತೀವಲ್ಲ ಆ ಒಂದು ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ನೀರನ್ನ ಹಾಕಿ ನಾವು ಈ ತರ ಹಾಕ್ತಾ ಇದ್ದೀನಿ. ಬಾಳೆ ಎಲೆ ಇಟ್ಟರೆ ತುಂಬಾ ಟೇಸ್ಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಈ ತರ ಜೋಡಿಸ್ಕೊಂಡು ಒಂದು 8ರಿಂದ 10 ನಿಮಿಷ ನಾವು ಕಡಿಮೆ ಉರಿಯಲ್ಲಿ ಬೇಯಿಸ್ಕೋಬೇಕು. ಆವಾಗ ಚೆನ್ನಾಗಿ ಬೇಯುತ್ತೆ ಕಡುಬು, ಒಂದ್ ಸ್ವಲ್ಪನೂ ಒಡೆಯೋದಿಲ್ಲ. ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಇದನ್ನ ಒಂದು 10 ನಿಮಿಷ ಬೇಯಿಸ್ಕೊಳ್ಳೇಬೇಕು.
ಹುರ್ಗಡ್ಲೆ ಹಾಕಿರೋದ್ರಿಂದ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನಾವೀಗ ಶಾವಿಗೆಗೆಲ್ಲ ಮಾಡ್ತೀವಲ್ಲ ಕಾಯಿ ಹಾಲು, ಅದ್ರ ಜೊತೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಕಡುಬಿಗೆ ತುಪ್ಪ ಹಾಕೊಂಡು ತಿಂದ್ರಂತೂ ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಹುರ್ಗಡ್ಲೆ ಎಲ್ಲ ಹಾಕಿರೋದ್ರಿಂದ ಕಡುಬು ಎಲ್ಲೂ ಹೊರಗಡೆ ಆಚೆ ಬಂದಿಲ್ಲ, ಒಡೆಯೋದಿಲ್ಲ ಅದು. ಬೆಲ್ಲ ಒಂದ್ ಸ್ವಲ್ಪನೂ ಹೊರಗಡೆ ಬರೋದಿಲ್ಲ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದು. ಈ ಕಡುಬು ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತಲ್ಲ? ಇಷ್ಟ ಆದ್ರೆ ಹಬ್ಬಕ್ಕೆ ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೂ ಬೇರೆಯವರಿಗೆ ಯೂಸ್ಫುಲ್ ಆಗೋ ತರ ವಿಡಿಯೋನ ಶೇರ್ ಮಾಡಿ. ಹಾಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತವರು Pavimahi channelಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ರುಚಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.